ತಂದೆಯವ್ರು ಮಾಡ್ತಿದ್ರು, ಪಾರಂಪರಿಕ ಜೇನು ಕೃಷಿಯನ್ನ ಮಾಡ್ತಿದ್ರು. ಈಗ ಮೊದ್ಲಿನ ಕಾಲದಲ್ಲಿ ಸಾಗುವಾನಿ ಜೇನು ಪೆಟ್ಟಿಗೆ ಅಂತ ಬರ್ತಿತ್ತು, ಅದರಲ್ಲಿ ತುಡುವಿ ಜೇನುಗಳನ್ನ ಸಾಕ್ತಿದ್ರು. ಅದಾದ ನಂತರ ಕುಂಟೆಗಳಲ್ಲಿ ಕೂಡ ಸಾಕ್ತಿದ್ರು ಜೇನನ್ನ. 10ನೇ ತರಗತಿ ಇರುವಾಗ ಒಂದು 4-5 ಗೂಡುಗಳನ್ನ ಇಟ್ಟಿದ್ದೆ. ಈ 10ನೇ ತರಗತಿ ಮುಗಿದ ನಂತರ ನಾನು ವೈಜ್ಞಾನಿಕ ಜೇನು ಕೃಷಿಯನ್ನ ಮಾಡ್ಲಿಕ್ಕೆ ಶುರು ಮಾಡಿದೆ. ಈಗ ಮೊದಲೇದಾಗಿ ಹೇಳ್ಬೇಕಂದ್ರೆ ನಾನು ಮೊದಲೇದಾಗಿ 4ರಿಂದ 5 ಗೂಡಿನಿಂದ ನಾನು ಜೇನು ಕೃಷಿಯನ್ನ ಶುರು ಮಾಡಿದೆ. ನನ್ನ ಹತ್ರ 200ಕ್ಕಿಂತ ಹೆಚ್ಚು ಜೇನು ಪೆಟ್ಟಿಗೆ ಇದೆ.
ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ನಿಮಗೆ ಪ್ರತಿನಿತ್ಯ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡಬೇಕು ಅನ್ನೋದೇ ನಮ್ಮ ಆಶಯ. ಅದಕ್ಕೋಸ್ಕರ ಇವತ್ತು ನಾನು ಮತ್ತೊಬ್ಬ ಸಾಧಕರನ್ನ ಹುಡ್ಕೊಂಡು ಬಂದಿದ್ದೀನಿ, ಉತ್ತಮ ಕಂಟೆಂಟ್ ಅನ್ನು ಹುಡ್ಕೊಂಡು ಬಂದಿದ್ದೀನಿ. ನಿಮ್ಗೆ ಇದೆಲ್ಲ ನೋಡ್ತಾ ಇದ್ರೆ ಗೊತ್ತಾಗಿರ್ಬೋದು ನಾನು ಯಾವ ಕ್ಷೇತ್ರದವರನ್ನ ಮಾತಾಡಿಸ್ತಾ ಇದ್ದೀನಿ ಅಂತ. ನೋಡಿಲ್ಲ, ತುಂಬಾ ಇದೆ. ಬನ್ನಿ ಅವ್ರ ಮನೆಗೆ ಹೋಗೋಣ. ಅವ್ರು ಯಾರು ಅಂತ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ನಾನು ಮತ್ತೆ ಅವರಿಬ್ರು ಕೂಡ ಕಾಲೇಜು ದಿನಗಳಲ್ಲಿ ಒಟ್ಟಿಗೆ ಕಲ್ತವ್ರು. ಅವರು ಕಾಲೇಜು ದಿನಗಳಲ್ಲೇ ಒಂದು ಒಂದು ಒಳ್ಳೆಯ ಹವ್ಯಾಸವನ್ನು ಇಟ್ಕೊಂಡಿದ್ರು. ಅದನ್ನೇ ಈಗ ತಮ್ಮ ವೃತ್ತಿಯನ್ನಾಗಿ ಕೂಡ ಅವ್ರು ಮಾಡ್ಕೊಂಡಿದ್ದಾರೆ. ನಾನು ಅವರ ಮನೆಗೆ ಬಂದೆ. ಈ ಸಂದರ್ಶನದಲ್ಲಿ ಮಧ್ಯ ಮಧ್ಯೆ ನಾವು ಏಕವಚನದಲ್ಲಿ ಮಾತಾಡ್ಬೋದು, ಯಾಕೆಂದ್ರೆ ನಾವಿಬ್ರು ಕಾಲೇಜಿಂದ ಫ್ರೆಂಡ್ಸು. ಬಟ್ ಮಾಡಿರುವಂತಹ ಸಾಧನೆ ಇದೆಯಲ್ಲ, ಅದು ನಿಮ್ಗೆಲ್ಲ ತಲುಪ್ಲಿ, ಹೆಚ್ಚು ಹೆಚ್ಚು ಜನ ಪ್ರೇರೇಪಣೆ ಆಗ್ಲಿ ವಿವಿಧ ಕ್ಷೇತ್ರಗಳಿಗೆ ಹೋಗೋದಿಕ್ಕೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ನಾನು ಆಗ್ಲೇ ನಿಮ್ಗೆಲ್ಲ ಪರಿಚಯವನ್ನ ಮಾಡಿಕೊಟ್ಟೆ. gurumurthy hegde ಮೇಲ್ನೋಣಿಕೆರೆ ಅಂತ, ಶಿರಸಿ ಇವ್ರ ಊರು. ಇವರು ಯುವ ಜೇನು ಕೃಷಿಕರು. ಇವರನ್ನ ನಮ್ಮ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ.
ನಮಸ್ಕಾರ ಎಲ್ರಿಗೂ.
ಸ್ನೇಹಿತರೆ, ಇವತ್ತು ಇವರ ಕುರಿತಾಗಿ ನಾವು ಸಂಪೂರ್ಣ ತಿಳ್ಕೊಳ್ಳೋಣ. ಇವರ ಕುರಿತಾಗಿ ಅಂದ್ರೆ ಇವರು ಮಾಡ್ತಿರುವಂತ ಕೃಷಿಯ ಕುರಿತಾಗಿ, ಜೊತೆಯಲ್ಲಿ ಇವರು ಯಾಕೆ ಈ ಕೃಷಿಗೆ ಬಂದ್ರು, ಇದರಲ್ಲಿ ಲಾಭ ಇದೆಯೋ ಜೇನು ಕೃಷಿಯಲ್ಲಿ, ಈ ಜೇನು ಕೃಷಿಯನ್ನ ಮಾಡೋದ್ರಿಂದ ಪ್ರಯೋಜನ ಅಥವಾ ಇದೊಂದು ವ್ಯಾಪಾರ ಉದ್ಯಮ ಆಗ್ಬಿಟ್ಟಿದೆಯೋ ಅಥವಾ ಭಾವನಾತ್ಮಕ ಉದ್ಯಮನೋ, ತುಂಬಾ ವಿಷಯಗಳಿದೆ. ಅದಕ್ಕೋಸ್ಕರ ಅವ್ರನ್ನ ಮಾತಾಡ್ಸೋದು ಈ ಸಂದರ್ಭದಲ್ಲಿ ತುಂಬಾನೇ ಉಚಿತ ಅಂತ ಅನಿಸ್ತು. ಈಗ ಚಳಿಗಾಲ ಬೇರೆ ಬರ್ತಾ ಇದೆ. ಸೊ ನೀವು ಕೂಡ ಆಸಕ್ತರಿದ್ರೆ ಈ ವಿಡಿಯೋ ಕೊನೆಗೆ ನೋಡಿದಾಗ ನೀವು ಶುದ್ಧ ಜೇನುತುಪ್ಪವನ್ನ ಇವರಿಂದ ತರಿಸ್ಕೋಬೇಕಂತ ಖಂಡಿತ ಮನ್ಸಾಗುತ್ತೆ. ಎಲ್ಲವನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ನಮಸ್ಕಾರ. ಈಗ ನೀವು ನಮ್ ಜೊತೆಯಲ್ಲಿ ಇಷ್ಟೊಂದು ಸಮಯವನ್ನ ಕೊಡ್ತಾ ಇರೋದಕ್ಕೆ ಮೊದಲನೇದಾಗಿ ಧನ್ಯವಾದ.
ನಮಸ್ಕಾರ ಅರವಿಂದ್ ಅವರೇ.
ಈಗ ನೀವು ನನಗೆ ನೀವು ಯಾಕೆ ಈ ಜೇನು ಕೃಷಿಯನ್ನ ಆಯ್ಕೆ ಮಾಡ್ಕೊಂಡ್ರಿ, ನೀವು ಯಾವ ವಿದ್ಯಾರ್ಹತೆ ನನಗೆ ಗೊತ್ತು, ನೀವು ಬಿಕಾಮ್ ಮಾಡಿದ್ರೆ ನನ್ನ ಜೊತೆಗೆ ಓದಿರೋದು. ನಂತರದಲ್ಲಿ ನೀವು ಯಾಕೆ ಬೇರೆ ಯಾವುದೋ ಒಂದು ಮಾಡ್ಬೋದಿತ್ತು, ಇದನ್ನೇ ಯಾಕೆ ತಗೊಂಡ್ರಿ, ಇದನ್ನ ಎಲ್ಲಿ ಕಲ್ತ್ರಿ, ಹೇಗ್ ಕಲ್ತ್ರಿ ತಿಳಿಸ್ಕೊಡಿ.
ಈಗ ಎಲ್ರಿಗೂ ನಮಸ್ಕಾರ. ಈಗ ನನ್ನ ಪರಿಚಯ ಅರವಿಂದವರು ಮಾಡಿಕೊಟ್ಟಿದ್ದಾರೆ. ನಾನು ಈಗ ಜೇನು ಕೃಷಿಯನ್ನ ಮೊದಲೇದಾಗಿ ನಮ್ಮ ತಂದೆಯವ್ರು ಮಾಡ್ತಿದ್ರು, ಪಾರಂಪರಿಕ ಜೇನು ಕೃಷಿಯನ್ನ ಮಾಡ್ತಿದ್ರು. ಈಗ ಮೊದಲಿನ ಕಾಲದಲ್ಲಿ ಸಾಗವಾನಿ ಜೇನು ಪೆಟ್ಟಿಗೆ ಅಂತ ಬರ್ತಿತ್ತು, ಅದರಲ್ಲಿ ತುಡುವಿ ಜೇನುಗಳನ್ನ ಸಾಕ್ತಿದ್ರು. ಅದಾದ ನಂತರ ಕುಂಟೆಗಳಲ್ಲಿ ಕೂಡ ಸಾಕ್ತಿದ್ರು ಜೇನನ್ನ. ಪ್ರಾಥಮಿಕ ಶಾಲಾ ದಿನಗಳಲ್ಲಿ ನಾವು ಕಾಡಿಗೆ ಹೋಗಿ, ರಜಾ ದಿನಗಳಲ್ಲಿ ಕಾಡಿಗೆ ಹೋಗಿ ಜೇನುಗಳನ್ನ ಮದ್ದು ಪೊಟ್ರೆಯಿಂದ ಹಿಡಿದು ಅದನ್ನ ತಂದು ಸಾಕೋದ್ ಮಾಡ್ತಿದ್ವಿ. ಆದ್ರೆ ಅವು ಪೆಟ್ಟಿಗೆಗೆ ಅಷ್ಟು ಸೂಕ್ತವಾಗಿ ಇರ್ಲಿಲ್ಲ, ಅಂದ್ರೆ ಪೆಟ್ಟಿಗೆಯಲ್ಲಿ ನಿಲ್ತಾ ಇರ್ಲಿಲ್ಲ ಅವು ಗೂಡುಗಳು. ಅದಕ್ಕೆ ನಾವು 2010-11 ಹೊತ್ತಿಗೆ ಈ ಬಯಲ್ಸೀಮೆ ಕೆಂಪು ತುಡುವೆ ಅಂತ ಬಂತು ಆ ಟೈಮ್ನಲ್ಲಿ, ಆ ತಳಿ, ಅದನ್ನ ನಾವು ಸಾಕ್ಲಿಕ್ಕೆ ಶುರು ಮಾಡಿದ್ವಿ. ಅದಾದ ನಂತರ ನಾನು 10ನೇ ತರಗತಿ ಇರುವಾಗ ಒಂದು 4-5 ಗೂಡುಗಳನ್ನ ಇಟ್ಟಿದ್ದೆ, ಈ ಕೆಂಪು ತಳಿಯ ಗೂಡುಗಳನ್ನ. ಅದನ್ನೇ ಡಿವೈಡ್ ಮಾಡ್ತಾ ನನ್ನ PUC ಮತ್ತೆ BCom ಇದರ ಎಲ್ಲ ಶೈಕ್ಷಣಿಕ ವೆಚ್ಚವನ್ನ ಈ ಜೇನು ಕೃಷಿಯಿಂದನೇ ನಿಭಾಯಿಸ್ಕೊಂಡಿದ್ದೇನೆ.
ಓಕೆ, ನೋಡಿ, ನನಗೆ ಕಾಲೇಜ್ ಟೈಮಲ್ಲಿ ನಿಜ ಹೇಳ್ತೀನಿ, ನನಗೆ ಜೇನು ಕೃಷಿಯಿಂದಾನೇ ಅವರು ಈ ಶೈಕ್ಷಣಿಕ ವೆಚ್ಚವನ್ನೆಲ್ಲ ಭರಿಸ್ತಾ ಇದ್ರು ಅಂತ ನನಗೂ ಕೂಡ ಗೊತ್ತಿರ್ಲಿಲ್ಲ. ನನಗೆ ಗೊತ್ತಾಗಿದ್ದು ನಾನು BCom ಮುಗಿದ್ಮೇಲೆ ಒಂದು ಪೇಪರಲ್ಲಿ ಒಂದು ಆರ್ಟಿಕಲ್ ಬಂತು. ಆ ಆರ್ಟಿಕಲ್ದು ಫೋಟೋ ಕೂಡ ಇದೆ, ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ಆಗ ಗೊತ್ತಾಯ್ತು ನನಗೆ. ಅಲ್ಲಿವರೆಗೆ ನಾವು ಎಷ್ಟೇ ಕ್ಲೋಸ್ ಇದ್ರು ಈ ತರದೊಂದು ಪ್ರತಿಭೆ ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಸರಿ, ಇವಾಗ ನಿಮ್ಮ ತಂದೆಯವರು, ಅವ್ರ ತಂದೆಯವರು ಕೂಡ ಇಲ್ಲೇ ಇದ್ದಾರೆ, ಅವ್ರದ್ದು ಪರಿಚಯ ಮಾಡ್ಕೊಡ್ತೀನಿ. ನೀವೇ ಪರಿಚಯ ಮಾಡ್ಕೊಡಿ ನಿಮ್ಮ ತಂದೆದು.
ಇವರು ನಮ್ಮ ತಂದೆಯವರು ಶ್ರೀಧರ್ ಹೆಗ್ಡೆ ಅವರು ಅಂತ. ಇವರು ಮೂಲತಃವಾಗಿ ಕೃಷಿಕರು. ಇವರು ಮೊದಲಿಂದನೂ ಒಂದು 30-35 ವರ್ಷಗಳ ಹಿಂದೆ ಅಷ್ಟು ಅನುಭವ ಇದೆ ಜೇನು ಕೃಷಿನಲ್ಲಿ. ಈಗ ತುಳುವಿ ಜೇನನ್ನ ಕಾಡಿನಿಂದ ಹಿಡೋದು, ಮರದ ಪೊಟ್ರಲ್ಲಿ ಇಡೋದು, ಮತ್ತೆ ಹುತ್ತದಲ್ಲಿ ಇರೋ ಜೇನನ್ನ ಪೆಟ್ಟಿಗೆ ಕೂರ್ಸೋದು, ಇದನ್ನೆಲ್ಲ ಮಾಡ್ತಿದ್ರು. ಅವರಿಂದನೇ ನಾನು ಈ ಪಾರಂಪರಿಕ ಜೇನು ಕೃಷಿಯನ್ನ ಕಲಿತೆ. ಇದರ ಆದ ನಂತರ ನನ್ನ ಈ 10ನೇ ತರಗತಿ ಮುಗಿದ ನಂತರ ನಾನು ವೈಜ್ಞಾನಿಕ ಜೇನು ಕೃಷಿಯನ್ನ ಮಾಡ್ಲಿಕ್ಕೆ ಶುರು ಮಾಡಿದೆ. ಈ ಬಯಲ್ಸೀಮೆ ತುಡುವಿ ಜೇನನ್ನ ತಂದು ಸಾಕ್ಲಿಕ್ಕೆ ಶುರು ಮಾಡಿದೆ. ಅದಾದ ನಂತರ ಈಗ ಕೇರಳ ತಳಿ ಮತ್ತು ಬಯಲ್ಸೀಮೆ ತಳಿ ಎರಡೂ ಇದೆ. ಇದರಿಂದ ನಾನು ಜಾಸ್ತಿ ಗೂಡುಗಳನ್ನ ಮಾಡ್ಕೊಂಡಿದ್ದೇನೆ. ಈಗ ನಾನು ಮಾಡ್ತಾ ಇರೋದು ವೈಜ್ಞಾನಿಕ ಜೇನು ಕೃಷಿ.
ಓಕೆ, ಈಗ ನೀವು ಇದನ್ನ ಶುರು ಮಾಡುವಾಗ ಎಷ್ಟು ಪೆಟ್ಟಿಗೆಯಿಂದ ಶುರು ಮಾಡಿದ್ರಿ?
ಹ್ಮ್ ಹ್ಮ್ ಹಾ
ಇವಾಗ ನಿಮ್ಮ ಹತ್ರ ಎಷ್ಟು ಪೆಟ್ಟಿಗೆ ಇದೆ?
ಹಾ
ಮತ್ತೆ ಒಂದು ಪೆಟ್ಟಿಗೆಯನ್ನು ತಯಾರು ಮಾಡುವಂತ ವೆಚ್ಚ ಎಷ್ಟು?
ಹಾ ಈಗ ಮೊದಲೇದಾಗಿ ಹೇಳ್ಬೇಕಂದ್ರೆ ನಾನು ಮೊದಲೇದಾಗಿ 4ರಿಂದ 5 ಗೂಡಿನಿಂದ ನಾನು ಜೇನು ಕೃಷಿಯನ್ನ ಶುರು ಮಾಡಿದೆ. ನಂತರ ಅದ್ರಲ್ಲಿ ನಮ್ಗೆ ಅನುಭವ ಆದ್ಮೇಲೆ, ಅನುಭವ ಅಂದ್ರೆ ಅದು ಜೇನು ಕೃಷಿ ಯಾವುದೇ ಕೃಷಿ ಆದ್ರೂ ಕೂಡ ಅದರಲ್ಲಿ ಕಲಿತು ಮುಗೀತು ಅಂತ ಹೇಳುವ ಹಂಗಿಲ್ಲ. ಅದರಲ್ಲಿ ಹೊಸ ಹೊಸ ಸಮಸ್ಯೆಗಳು ಬರ್ತಾನೆ ಇರ್ತವೆ. ಅದು ನಮ್ಗೆ ಅನುಭವ ಆದ ಹಾಗೆ ನಾವು ಇದನ್ನು ಬೇರೆ ಯಾರನ್ನು ನಂಬಿ ಮಾಡೋ ಕೃಷಿ ಅಲ್ಲ, ನಾವೇ ಸ್ವತಃ ಕಲ್ತ್ಕೊಂಡು ಬೇಕಾಗುತ್ತೆ ಇದನ್ನ. ಜೇನು ಕೃಷಿಯನ್ನ ಮಾಡ್ಬೇಕಿದ್ರೆ ನಮಗ ಅನುಭವ ಆದ ಹಾಗೆ ನಾವು ಅದರಲ್ಲಿ ಗೂಡುಗಳನ್ನ ಜಾಸ್ತಿ ಮಾಡಿ ಅದನ್ನ ನಾವು ಜಾಸ್ತಿ ಗೂಡುಗಳನ್ನ ಮಾಡ್ತಾ ಹೋಗ್ಬೋದು. ಅದಕ್ಕಿಂತ ಮುಂಚೆ ನೀವು ಒಂದೇ ಸಲ 50 ಪೆಟ್ಟಿಗೆ ಸಾಕ್ತೀರಿ, 100 ಪೆಟ್ಟಿಗೆ ಸಾಕ್ತೀರಿ ಅಂದ್ರೆ ಅದ್ರಲ್ಲಿ ನಿಮ್ಗೆ ಅನುಭವ ಏನೂ ಇರೋದಿಲ್ಲ. ಅವಾಗ ಎಲ್ಲಾ ಗೂಡುಗಳು ಹಾಳಾಗುತ್ತೆ ಮತ್ತೆ ಲಾಸ್ ಆಗುತ್ತೆ. ಅದಕ್ಕೆ ನಾವು ಈಗ ಹೊಸದಾಗಿ ಶುರು ಮಾಡೋರಿಗೆ ಕಿವಿ ಮಾತೇನಂದ್ರೆ, 2 ಪೆಟ್ಟಿಗೆ ಅಥವಾ 5 ಪೆಟ್ಟಿಗೆ, ಇನ್ನು ಜಾಸ್ತಿ ಅಂದ್ರೆ 10 ಪೆಟ್ಟಿಗೆಯಿಂದ ಶುರು ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಪೆಟ್ಟಿಗೆ ಬೇಡ. ನಿಮ್ಗೆ ಅನುಭವ ಆದ ನಂತರ ನೀವು 100 ಪೆಟ್ಟಿಗೆನೋ 200 ಪೆಟ್ಟಿಗೆನೋ ಎಷ್ಟು ಪೆಟ್ಟಿಗೆ ಬೇಕನ್ನೋ ನೀವು ಸಾಕಾಣಿಕೆ ಮಾಡ್ಬೋದು.
ಇವಾಗ ನಿಮ್ಮ ಹತ್ರ ಎಷ್ಟು ಪೆಟ್ಟಿಗೆ ಇದೆ?
ಈಗ ಸದ್ಯ ನನ್ನ ಹತ್ರ 200ಕ್ಕಿಂತ ಹೆಚ್ಚು ಜೇನು ಪೆಟ್ಟಿಗೆ ಇದೆ. ಹಾ, ಜೇನುಗೂಡುಗಳು ಇದೆ.
200ಕ್ಕಿಂತ ಹೆಚ್ಚು. ಅಂದ್ರೆ ಇವಾಗ ಒಂದು ಪೆಟ್ಟಿಗೆಗೆ ಎಷ್ಟು ಖರ್ಚು ಬೀಳ್ಬೋದು?
ಈಗ ಜೇನು ಪೆಟ್ಟಿಗೆಗೆ ಒಂದು ಪೆಟ್ಟಿಗೆಗೆ ಇದು ISI ಪೆಟ್ಟಿಗೆ ಅಂತ ನಾವು ಹೇಳ್ತೀವಿ. ಈಗ ಹಾ, ISI ಇದೆ.
ಇದಕ್ಕೂ ISI ಇದೆ.
ಈಗ 8 ಪ್ರೇಮಿನ ಪೆಟ್ಟಿಗೆ ಅಂದ್ರೆ ISI ಪೆಟ್ಟಿಗೆ.
ಹಾ
ಇವೆಲ್ಲ ಸಂಸಾರ ಕೋಣೆ ಫ್ರೇಮ್ಸ್ಗಳು ಇದು.
ಹಾ ಹಾ
ಇವೆಲ್ಲ ಇದು 8 ಫ್ರೇಮ್ಸ್ ಇದೆ ಈ ಪೆಟ್ಟಿಗೆನಲ್ಲಿ.
ಹ್ಮ್ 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 8 8.
ಫ್ರೇಮ್ಸ್ಗಳು ನೋಡಿ, ನಾವು ಲೆಕ್ಕ ಮಾಡ್ಬೋದು ಇಲ್ಲಿ. 8 ಫ್ರೇಮ್ಸ್ ಇದೆ.
ಹೌದು,
8 ಫ್ರೇಮ್ಸ್ ಅಂದ್ರೆ ಇದು ISI ಪೆಟ್ಟಿಗೆ.
ISI ಪೆಟ್ಟಿಗೆ.
ಈಗ ಗೌರ್ಮೆಂಟ್ ಅವರು ಮಾನ್ಯತೆ ಮಾಡಿರೋದು ಇದೇ ಪೆಟ್ಟಿಗೆಗೆ, ಸಬ್ಸಿಡಿಗೆಲ್ಲ.
ಹ್ಮ್
ನಾವು ಸಬ್ಸಿಡಿ ಕೊಡೋದೆಲ್ಲ ಇದೇ ಪೆಟ್ಟಿಗೆನಾಗ.
ಹ್ಮ್
ಇದು ಬಿಟ್ರೆ ಚಿಕ್ಕದ ಪೆಟ್ಟಿಗೆನೂ ಬರುತ್ತೆ, 7 ಫ್ರೇಮು ಬರುತ್ತೆ, 6 ಫ್ರೇಮು ಬರುತ್ತೆ, 5 ಫ್ರೇಮು ಬರುತ್ತೆ, 4 ಫ್ರೇಮು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಫ್ರೇಮ್ ಸೈಜ್ ಸೇಮ್ ಇದ್ದಿರುತ್ತೆ, ಬಟ್ ಆದ್ರೆ ಈ ಪೆಟ್ಟಿಗೆ ಸೈಜ್ ಏನಿರುತ್ತಲ್ಲ, ಈ ಅಗಲ, ಇದು ಸಣ್ಣ ಆಗ್ತಾ ಬರುತ್ತೆ, ಅಷ್ಟೇ ವ್ಯತ್ಯಾಸ.
ಹ್ಮ್ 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 ಈಗ ನೀವ್ ಬೇಕಾದ್ರೆ ಹಂಗೆ ಹಿಂಗೆ ಇದು ಇವಾಗ ISI ಪೆಟ್ಟಿಗೆ ಅಂದ್ರೆ 8 ಫ್ರೇಮ್ಗಳು ಇರುತ್ತೆ.
ಹಾ, 8 ಫ್ರೇಮ್ಗಳು ಇರುತ್ತೆ.
ಆದ್ರೆ ಈ ಒಂದು ಪೆಟ್ಟಿಗೆಯಲ್ಲಿ ಏನೇನ್ ಇರುತ್ತೆ?
ಪೆಟ್ಟಿಗೆ ಅಂದ್ರೆ ಪೆಟ್ಟಿಗೆ ಬಿಡಿ ಭಾಗಗಳು ನೀವು ಕೇಳ್ತಾ ಇರೋದು.
ಹ್ಮ್
ಪೆಟ್ಟಿಗೆ ಬಿಡಿ ಭಾಗಗಳು ಅಂದ್ರೆ ಇದು ಅಡಿಮಣೆ ಅಂತ ನಾವು ಹೇಳ್ತೀವಿ.
ಹ್ಮ್ ಸರಿ.
ಇದ್ರ ಮೇಲಿಂದ ಇದು ಸಂಸಾರ ಕೋಣೆ ಅಂತ ಹೇಳ್ತೀವಿ. ಇದನ್ನ ನಾವು ಎತ್ತು ಇಟ್ಕೊಳ್ಳಿಕ್ಕೆ ಗ್ರಿಪ್, ಇದು ಎತ್ತಲಿಕ್ಕೆ ಗ್ರಿಪ್ಗೆ.
ಹ್ಮ್ ಹ್ಮ್ ಇದು ಇರೋದು ಗ್ರಿಪ್ಪಿಗೆ. ಹ್ಮ್
ಇದು ಸಂಸಾರ ಕೋಣೆ ಫ್ರೇಮ್ಸ್ಗಳು.
ಫ್ರೇಮ್ಸ್ ಇದನ್ನ ನೀವೇ ಹಾಕೊಡ್ತೀರಾ ಈ ರಟ್ಟನ್ನ?
ಯಾವ್ದನ್ನ? ಇದಕ್ಕೆ ನಾವು ಮೇಣದಾಳೆ ಅಂತ ಹೇಳ್ತೀವಿ, ಫೌಂಡೇಶನ್ ಶೀಟ್ ಅಂತ ಹೇಳ್ತೀವಿ.
ಹಾ ಹಾ
ಇದರಲ್ಲಿ ನಾವು ಎರಿಗಳನ್ನ ಕಟ್ಟುತ್ತೆ ಜೇನುಗಳು. ಎರಿ ಹಾಕದೇ ಇದ್ರೆ ಅಡ್ಡಾದಿಡ್ಡಿಯಾಗಿ ಎರಿಗಳನ್ನು ಕಟ್ಟೋ ಚಾನ್ಸ್ ಜಾಸ್ತಿ ಇದ್ದಿರುತ್ತೆ.
ಅದು ಹಾಕದೇ ಇದ್ರೆ? ಓಕೆ.
ಅದಕ್ಕೆ ನಾವು ಹಾಕಿದಾಗ, ಈ ಮೇಣದಾಳೆಯನ್ನು ಹಾಕಿದಾಗ ಎರಿಗಳನ್ನ ಲೆವೆಲ್ ಆಗಿ ಕಟ್ಟುತ್ತೆ, ನೇರವಾಗಿ ಕಟ್ಟುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾವು ಪ್ರತಿಯೊಂದು ಫ್ರೇಮನ್ನು ಕೂಡ ಎತ್ತಿ ಏನಾಗಿದೆ ಅಂತ ಚೆಕ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಅಡ್ಡಾದಿಡ್ಡಿ ಕಟ್ಟಿದಾಗ ಪ್ರತಿಯೊಂದು ಫ್ರೇಮನ್ನ ಎತ್ತಲಿಕ್ಕೆ ಆಗೋದಿಲ್ಲ, ಮತ್ತೆ ಅವುಗಳಿಗೆ ಅವಾಗ ಪೆಟ್ಟಾಗುತ್ತೆ, ಅವು ಚುಚ್ಚುವ ಸಂಭವನೂ ಜಾಸ್ತಿ ಇದ್ದಿರುತ್ತೆ.
ಹ್ಮ್ ಹ್ಮ್ ಸರಿ. ಈಗ ಇದು ಪ್ಯೂರ್ ಜೇನಿನ ರೊಟ್ಟಿಯಿಂದನೇ ಇರೋದಾ ಅಥವಾ?
ಹಾ, ಹೆಜ್ಜೆನ್ ಮೇಣ ಇದರಿಂದ ತಯಾರಿಸಿರೋದು ಅದು.
ಹಾ, ಓಕೆ. ಹಾ, ಅಂದ್ರೆ ಯಾವ್ದು ಕೆಮಿಕಲ್ ಇಲ್ಲ.
ಇದು ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ ಇದು.
ನಿಮ್ಮ ಹತ್ರ ಸಿಗುತ್ತಾ?
ಹಾ, ಸಿಗುತ್ತೆ.
ಅದಕ್ಕೆ ಎಷ್ಟಿದೆ ಒಂದು?
ಮಾರ್ಚ್ ಇಂದ ಮೇ ನಮ್ಮ ಭಾಗದಲ್ಲಿ ಅಂದ್ರೆ ಜೇನುತುಪ್ಪವನ್ನ ನಾವು ಹಾರ್ವೆಸ್ಟ್ ಮಾಡೋದು ಮಾರ್ಚ್ ಇಂದ ಮೇ ತಿಂಗಳಲ್ಲಿ ಪ್ರತಿ 10ರಿಂದ 15 ದಿನಕ್ಕೊಮ್ಮೆ ಜೇನುತುಪ್ಪ.
ಹ್ಮ್ ಹ್ಮ್ ಈ ಚಳಿಗಾಲದಲ್ಲಿ?
ಈಗ ಜೇನಿನಲ್ಲಿ ಈಗ ಇದು ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಇದ್ದಾಗೆ ಜೇನಿನಲ್ಲೂ 3 ಕಾಲ ಇದ್ದಿರುತ್ತೆ.
ಹ್ಮ್ ಹ್ಮ್
ಒಂದು ಅಭಾವ ಕಾಲ. ಅಭಾವ ಕಾಲ ಅಂದ್ರೆ ಸಾಮಾನ್ಯವಾಗಿ ಮಳೆಗಾಲ, ಜೂನ್ನಿಂದ ಸೆಪ್ಟೆಂಬರ್ ತನಕ.
ಹ್ಮ್
ಸೆಪ್ಟೆಂಬರ್ ಇಂದ ಮಾರ್ಚ್ ತನಕ ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಕಾಲ.
ಹ್ಮ್
ಜೇನುಗಳು
ಸಂತಾನ ವೃದ್ಧಿ ಮಾಡುತ್ತೆ.
ಸಂತಾನ ಅಭಿವೃದ್ಧಿ ಮಾಡಿ ಗೂಡುಗಳು ಡಿವೈಡ್ ಆಗ್ತವೆ. ನಾವು ಡಿವೈಡ್ ಮಾಡ್ಕೊಳ್ಬೇಕು, ಗೂಡುಗಳನ್ನ ಜಾಸ್ತಿ ಮಾಡ್ಕೊಳ್ಬೇಕು.
ಹ್ಮ್
ಒಂದು ವರ್ಷಕ್ಕೆ ಒಂದು ಪೆಟ್ಟಿಗೆಯಿಂದ 4ರಿಂದ 5 ಗೂಡನ್ನು ಜಾಸ್ತಿ ಮಾಡ್ಕೋಬಹುದು.
ಹ್ಮ್
ಇದೇ ಪೆಟ್ಟಿಗೆನಲ್ಲಿ ಒಂದು ಜೇನ್ ಇದೆ ಅಂತ ಆದ್ರೆ, ಈಗ ಒಂದು ಜೇನ್ ಇದ್ರೆ ನೆಕ್ಸ್ಟ್ ಮುಂದಿನ ವರ್ಷ ಮಾರ್ಚ್ ಏಪ್ರಿಲ್ ತನಕ 4ರಿಂದ 5 ಗೂಡು ಮಾಡ್ಬೋದು.
ಹ್ಮ್ ಹ್ಮ್ ಅದು ಹೇಗೆ ನಿಮ್ಗೆ ಗೊತ್ತಾಗತ್ತೆ ಇವಾಗ ಡಿವೈಡ್ ಮಾಡ್ಬೋದು?
ಡಿವೈಡ್ ಅಲ್ಲಿ ಎರಡು ಮೆಥಡ್ ಇದೆ, ಒಂದು ಆರ್ಟಿಫಿಷಿಯಲ್ ಮೆಥಡ್, ಒಂದು ನ್ಯಾಚುರಲ್ ಮೆಥಡ್, ಎರಡಿದೆ. ನ್ಯಾಚುರಲ್ ಮೆಥಡ್ ಅಂದ್ರೆ ಇಲ್ಲಿ ಪೆಟ್ಟಿಗೆನಲ್ಲಿ ರಾಣಿ ಏನ್ ಇದ್ದಿರುತ್ತಲ್ಲ, ಅದೇ ರಾಣಿ ಸೆಲ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಗೂಡಲ್ಲಿ ಜಾಗ ಸಾಕಾಗಲ್ಲ, ಮತ್ತೆ ರಾಣಿ ಪ್ರತಿಯೊಂದು ರಾಣಿಗೂ ಕೂಡ ಪ್ಯಾರಮನ್ ಅಂತ ಇದ್ದಿರುತ್ತೆ ಸ್ಮೆಲ್. ಆ ಸ್ಮೆಲ್ ಆ ಹುಳ ಜಾಸ್ತಿ ಆದಂಗೆ ಆ ಸ್ಮೆಲ್ ಸಾಕಾಗೋದಿಲ್ಲ. ಆವಾಗ ಅವು ಕ್ವೀನ್ ಸೆಲ್ ಅನ್ನ ಕ್ರಿಯೇಟ್ ಮಾಡ್ತವೆ. ಕ್ರಿಯೇಟ್ ಮಾಡಿ ಅವು ಹಾರೋಗ್ತವೆ. ಆ ಹಾರೋಗೋಕ್ಕಿಂತ ಮುಂಚೆನೆ ನಾವು ಈ ಸಂಸಾರ ಕೋಣೆಯಲ್ಲಿ ಎಲ್ಲ ಫ್ರೇಮ್ನಲ್ಲೂ ಎರಿಗಳಿದ್ದಿರುತ್ತೆ, ಮರಿಗಳಿದ್ದಿರುತ್ತೆ. ಅದರಲ್ಲಿ ರಾಣಿಯನ್ನ ಹುಡುಕಿ 3 ಫ್ರೇಮ್ ಜೊತೆಗೆ ಖಾಲಿ ಪೆಟ್ಟಿಗೆ ಹಾಕಿ 1.5 ಕಿಲೋಮೀಟರ್ ದೂರ ಇಡಬೇಕು. ಯಾಕೆ 1.5 ಕಿಲೋಮೀಟರ್ ದೂರ ಇಡಬೇಕು ಅಂದ್ರೆ, ಈ ಪೆಟ್ಟಿಗೆ ಹುಳುಗಳೇನು ಕೆಲ್ಸಕ್ಕೆ ಹೋಗ್ತಾವಲ್ಲ, ಅವುಗಳ ವ್ಯಾಪ್ತಿ 1.5 ಕಿಲೋಮೀಟರ್. ನೀವು ಹತ್ರನೇ ಇಟ್ಬಿಟ್ರೆ ಆ ಗೂಡಿಗೆ ಮತ್ತೊಂದು ಗೂಡಿಗೆ ಏನ್ ಹಾಕಿರ್ತಿರಲ್ಲ ರಾಣಿ ಜೊತೆಗೆ, ಅಲ್ಲಿರೋ ಹುಳ ಅಷ್ಟು ಇರೋದಿಲ್ಲ. ಅಲ್ಲಿಂದ ಅರ್ಧ ಹುಳ ಮತ್ತೆ ವಾಪಸ್ ಹಳೆ ಗೂಡಿಗೆ ಬಂದ್ಬಿಡ್ತವೆ. ಆ ಕಾರಣದಿಂದ ಕನಿಷ್ಠ ಒಂದು 15ರಿಂದ 20 ದಿನ ಆದ್ರೂ ನಾವು ಹೊರಗಡೆ ಇಡ್ಬೇಕಾಗುತ್ತೆ, 1.5 ಕಿಲೋಮೀಟರ್ ದೂರ.
ಈಗ ನನಗೊಂದು ಡೌಟ್, ಈಗ ನೀವು ಈ ಪೆಟ್ಟಿಗೆಯನ್ನು ಡಿವೈಡ್ ಮಾಡಿದ್ರೆ ಇದನ್ನ 1.5 ಕಿಲೋಮೀಟರ್ ಪೂರ್ವಕ್ಕೆ ಇಟ್ರೆ, ಇನ್ನೊಂದು ಮತ್ತೊಂದು ಪೆಟ್ಟಿಗೆ ಡಿವೈಡ್ ಮಾಡಿದ್ರೆ ಅದನ್ನ ಅಕ್ಕಪಕ್ಕದಲ್ಲಿ ಇಟ್ರೆ ಏನಾಗುತ್ತೆ?
ಅದನ್ನ 5ರಿಂದ 10 ಫುಟ್ ಡಿಸ್ಟೆನ್ಸ್ ಅಲ್ಲಿ ಇಟ್ಟರೆ ಸಾಕು.
ಸಾಕು ಅಂದ್ರೆ ಅವು ಮಿಕ್ಸ್ ಆಗಲ್ವಾ?
ಮಿಕ್ಸ್ ಆಗಲ್ಲ. ಅದೇ ಹೇಳಿದ್ನಲ್ಲ, ಪ್ರತಿಯೊಂದು ಪೆಟ್ಟಿಗೆಗೂ ಪೆರಾಮನ್ ಅಂತ ಇದ್ದಿರುತ್ತೆ. ನೀವು 10 ಪೆಟ್ಟಿಗೆನ ಇಡಬಹುದು ಒಂದ್ ಏರಿಯಾದಲ್ಲಿ ಇಟ್ರಿ ಅಂತ ಆದ್ರೆ, 10 ಯಾವ ಪೆಟ್ಟಿಗೆ ಕೆಲ್ಸಕ್ಕೆ ಹೋದ ಅದೇ ಪೆಟ್ಟಿಗೆಗೆ ಬರ್ತವೆ, ಬೇರೆ ಪೆಟ್ಟಿಗೆಗೆ ಹೋಗೋದಿಲ್ಲ.
ಪ್ಯಾರಾಮನ್ ಅಂದ್ರೆ
ಪ್ಯಾರಾಮನ್ ಅಂದ್ರೆ ಅದು ರಾಣಿ ಸ್ಮೆಲ್ ಇದ್ದಿರುತ್ತೆ. ಪ್ರತಿಯೊಂದು ಗೂಡಿನಲ್ಲೂ ರಾಣಿ ಇದ್ದಿರುತ್ತಲ್ಲ, ಆ ರಾಣಿ ಸ್ಮೆಲ್ ಇದ್ದಿರುತ್ತೆ. ಆ ಸ್ಮೆಲ್ ಅವಕ್ಕೆ ಆಕರ್ಷಣೆ ಮಾಡುತ್ತೆ.
ಒಂದಕ್ಕೊಂದಕ್ಕೂ ಡಿಫ್ರೆಂಟ್ ಆಗಿರುತ್ತೆ,
ಡಿಫ್ರೆಂಟ್ ಆಗಿರುತ್ತೆ, ಅದು ಅವಕ್ಕೆ ಮಾತ್ರ ಗೊತ್ತಾಗುತ್ತೆ ಅದು. ಹಾಗೆ ಈಗ ನಾವು ಇಲ್ಲಿ ಡಿವೈಡ್ ಮಾಡಿರ್ತೀವಲ್ಲ, ಇದು ಡಿವೈಡ್ ಮಾಡೋಕ್ಕಿಂತ ಮುಂಚೆ ಇವೆಲ್ಲ ಒಂದೇ ಗೂಡಿನ ನೊಣಗಳಾಗಿರ್ತವೆ. ನೀವು ಇದನ್ನ ಡಿವೈಡ್ ಮಾಡಿದಾಗ 3 ಫ್ರೇಮ್ ಅನ್ನ ಡಿವೈಡ್ ಮಾಡಿ ಬೇರೆ ಕಡೆ ಹಾಕಿದಾಗ 1.5 ಕಿಲೋಮೀಟರ್ ಇಟ್ರೆ ಅವುಗಳಿಗೆ ಇಲ್ಲಿ ಬರಕ್ಕಾಗಲ್ಲ. ಅವುಗಳ ವ್ಯಾಪ್ತಿ 1.5 ಕಿಲೋಮೀಟರ್. ಅಲ್ಲೇ ಅದೇ ಏರಿಯಾಗೆ ಸೆಟ್ ಆಗಿ ಸಪರೇಟ್ ಗೂಡುಗಳಾಗ್ತವೆ, ಗೂಡಾಗ ಡೆವಲಪ್ ಆಗ್ತವೆ.
ನಂತರದಲ್ಲಿ ಅದು ಮತ್ತೊಂದು
ಪಕ್ಕದಲ್ಲಿ ಇಡ್ಬೋದು ಒಂದ್ 15ರಿಂದ 20 ದಿನ. ಅವುಗಳಿಗೆ ಅಷ್ಟು ದಿನಕ್ಕೆ ಮರ್ತೋಗುತ್ತೆ. ಈ ದಾರಿ, ಈ ಹಳೆ ಮನೆಯ ದಾರಿ ಏನಿರುತ್ತಲ್ಲ, ಇದು ಮರ್ತೋಗುತ್ತೆ. ಹತ್ರ ಇಟ್ಟರು ಸಕ್ಸಸ್ ಆಗಲ್ಲ ಅಂತಲ್ಲ, ಸಕ್ಸಸ್ ಆಗುತ್ತೆ. ಆದ್ರೆ ನೀವು ಏನು ಹುಳ ಹಾಕಿರ್ತಿರಲ್ಲ ಆ ಗೂಡಿಗೆ, ಅಷ್ಟ ಆ ಗೂಡಲ್ಲಿ ಉಳಿಯೋದಿಲ್ಲ, ಕಡಿಮೆ ಆಗುತ್ತೆ.
ಈಗ ಇದ್ರ ನೆಕ್ಸ್ಟ್ ಇದ್ರ ಮೇಲೆ
ಇದು ತುಪ್ಪದ ಕೋಣೆ ಆಯ್ತು. ತುಪ್ಪದ ಕೋಣೆ ಆದ್ಮೇಲೆ ಇದು ಮುಚ್ಚಳ. ಈ ಮುಚ್ಚಳಕ್ಕೆ ಮೇಲ್ಗಡೆ ಇದು ಸೈಡ್ 2 ಹೋಲ್ ಇರುತ್ತೆ, ಎರಡು ಇದು ಗಾಳಿ ಓಡಾಡ್ಲಿಕ್ಕೆ ವೆಂಟಿಲೇಷನ್ ಪರ್ಪಸ್ಗೆ. ಇದು ದ್ವಾರ, ಜೇನು ಓಡಾಡೋದು ಇಲ್ಲಿ. ಇದು ಎಂಟ್ರೆನ್ಸ್ ಇದು.
ಈಗ ಈ ಪೆಟ್ಟಿಗೆಗೆ ಮೇಲಿಂದ ಮತ್ತೆ ಮುಚ್ಚಿಗೆ ಅವಶ್ಯಕತೆ ಇದೆಯಾ?
ಹಾ, ಪೆಟ್ಟಿಗೆಗೆ ಮಳೆಗಾಲದಲ್ಲಿ ನಾವು ಈ ಅಡಿಕೆ ಮರದ ಹಾಳೆ ಬರುತ್ತಲ್ಲ, ಅದನ್ನ ಮುಚ್ಚಬಹುದು ತಂಪಿಗೋಸ್ಕರ, ಅಥವಾ ಗೋಣಿ ಚೀಲವನ್ನ ಮುಚ್ಚಬಹುದು. ಮಳೆಗಾಲದಲ್ಲಿ ನಾವು ಅದಕ್ಕೆ ಪ್ಲಾಸ್ಟಿಕ್ ಅನ್ನ ಮುಚ್ಚಬೇಕಾಗುತ್ತೆ. ಅದು ವೈಟ್ ಪ್ಲಾಸ್ಟಿಕ್ ಅನ್ನ ಮುಚ್ಚಿದ್ರೆ ಹುಳುಗಳು ಸಾಯುತ್ತೆ. ಯಾಕೆಂದ್ರೆ ಅವು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಆ ಹುಳುಗಳು ಹೊರಗಡೆ ಹಾರೋಕ್ ನೋಡ್ತವೆ ಈ ಪ್ಲಾಸ್ಟಿಕ್ ಇದ್ದಲ್ಲೇ. ಅದಕ್ಕೆ ನಾವು ಕಲರ್ಡ್ ಪ್ಲಾಸ್ಟಿಕ್ ಅನ್ನ ಮುಚ್ಚಬೇಕಾಗುತ್ತೆ, ಕಪ್ಪದಾಗಿರ್ಬೋದು, ಹಸಿರದಾಗಿರ್ಬೋದು, ನೀಲಿದು, ಯಾವುದೇ ಕಲರ್ ಪ್ಲಾಸ್ಟಿಕ್ ಆದ್ರೂ ಮುಚ್ಚಬಹುದು ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ ಅದು ಕಪ್ಪು ಅದು ಬಿಸಿಯನ್ನು ಜಾಸ್ತಿ ಮಾಡುತ್ತಲ್ಲ,
ಅದ್ರ ಬಿಟ್ರೆ ನೀವು ಇದನ್ನ ಮಾಡ್ಬೋದು, ಬೇರೆ ಬಣ್ಣದ್ದು.
ಬೇರೆ ಬಣ್ಣದ. ಸರಿ, ಅಂದ್ರೆ ಇವಾಗ ಮಳೆಗಾಲದಲ್ಲಿ ಹಾಳೆಯನ್ನ ಮುಚ್ಚಬಹುದು, ಮಳೆಗಾಲ ಬೇಸಿಗೆಗಾಲ ಹಾಳೆ ಮುಚ್ಚಬಹುದು, ಗೋಣಿ ಚೀಲ.
ಮಳೆಗಾಲದಲ್ಲ, ಬೇಸಿಗೆಗಾಲದಲ್ಲಿ ಹಾಳೆ ಮತ್ತೆ ಗೋಣಿಚೀಲ ತಂಪಿರುತ್ತೆ ಅದು.
ಮಳೆಗಾಲದಲ್ಲಿ ಪ್ಲಾಸ್ಟಿಕ್ ಅನ್ನು ಮುಚ್ಚಬೇಕು, ಚಳಿಗಾಲದಲ್ಲಿ
ಪ್ಲಾಸ್ಟಿಕ್ ಕಂಪಲ್ಸರಿ ಮುಚ್ಚಬೇಕು. ಚಳಿಗಾಲದಲ್ಲೂ ಇದು ನಡೆಯುತ್ತೆ, ಮಳೆ ಇಲ್ಲದೆ ಇರುವಾಗ ಹಾಳೆ ನಡೆಯುತ್ತೆ. ಮಳೆಗಾಲದಲ್ಲಿ ಮಾತ್ರ ಜೂನಿಂದ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತನಕ, ಮಳೆ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ನಾವು ಪ್ಲಾಸ್ಟಿಕ್ ಅನ್ನ ಮುಚ್ಚಿಡ್ಬೇಕಾಗುತ್ತೆ.
ಚಳಿಗಾಲದಲ್ಲಿ ಪ್ಲಾಸ್ಟಿಕ್ ಅನ್ನು ಮುಚ್ಚಬೇಕು. ಸರಿ.
ಪ್ಲಾಸ್ಟಿಕ್ ಅನ್ನ ಮುಚ್ಚೋ ಮೆಥಡ್ ಹೀಗೆ, ಈ ತರ ಈ ತರ. ಇಲ್ಲಿ ಎದುರುಗಡೆ ಮುಚ್ಚಬಾರ್ದು, ಎಂಟ್ರೆನ್ಸ್ಗೆ ಹೋಗ್ತಾ ಇರ್ತಾರೆ, ಸುತ್ತಲೂ ಮುಚ್ಚಬೇಕು.
ಸುತ್ತಲೆಲ್ಲ ಮುಚ್ಚಬೇಕು.